ಓಂ ನಮಃ ಶಿವಾಯ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಶ್ರೀ ಸದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಓಂ ಶ್ರೀ ಸದ್ಗುರು ಗುರುನಾಥ ಸ್ವಾಮಿ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಸದ್ಗುರು ಸಿದ್ಧಾರೂಢ ಕಥಾಮೃತ 22ನೆಯ ಅಧ್ಯಾಯ. ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರು ಸಿದ್ಧಾರೂಢಾಯ ನಮಃ. ನಿತ್ಯ ಶುದ್ಧನು ನಿರ್ವಿಕಾರನು ಸಗುಣ ರೂಪಿಂದೀತನು, ಸತ್ಯ ಸದ್ಗುರು ಭಕ್ತ ಜನರ ದಯಾಳು ಕರುಣಾವಂತನು. ಉತ್ಸವದ ಕಾಲದಲ್ಲಿ ಪೂಜೆಯ ಗೈವರಿಚ್ಛೆಯ ನೀವುತ, ಸತ್ಸಭಾಸ್ಥಾನದಲ್ಲಿ ಸದ್ಗುರು ಪ್ರಕಟನಾದನು ಒಲಿಯುತ. ಶ್ರೀ ಸದ್ಗುರುರಾಯನ ವಚನವನ್ನ ಶ್ರವಣ ಮಾಡಿದ ಮಾತ್ರದಿಂದ ಆತನು ತತ್ಕಾಲ ಮುಕ್ತಿಯನ್ನ ಕೊಡುವನು. ಈ ವಿಷಯದಲ್ಲಿ ಸಂಶಯಯುಕ್ತನಾದರೆ ಮತ್ಯಾರು ಆ ಜೀವವನ್ನ ತಾರಿಸುವುದಿಲ್ಲ. ಸದ್ಗುರುವಿನ ಉಪದೇಶವೇನೆಂದರೆ ಪಾಪ ಕರ್ಮವನ್ನ ಬಿಟ್ಟು ಬಿಡು, ಪುಣ್ಯ ಧರ್ಮವನ್ನ ಸ್ವೀಕರಿಸು, ಈಶ್ವರ ಭಜನೆಯು ನಿತ್ಯ ನೇಮವನ್ನ ನಡೆಸು ಮತ್ತು ಸತ್ಸಂಗದಲ್ಲಿ ಪ್ರೇಮ ಉಳ್ಳವನಾಗಿ ಎಲ್ಲಾ ಪ್ರಾಣಿಗಳ ಮೇಲೆ ದಯಾ ಬುದ್ಧಿಯು ತ್ರಿಕರಣ ಪೂರ್ವಕವಾಗಿ ಇರಲಿ. ದಯಾನಿಧಿಯಾದ ಸದ್ಗುರುವನ್ನು ಪ್ರೇಮದಿಂದ ಅಂತರ ಹೃದಯದಲ್ಲಿ ಪೂಜಿಸು. ಇತರರ ದೋಷಗಳನ್ನ ಉಚ್ಚರಿಸಬಾರದು. ಜಗತ್ತಿನೊಳಗೆ ಸ್ವೇಚ್ಛೆಯಿಂದ ವರ್ತಿಸಬಾರದು. ಎರಡನೆಯವರ ಕುಂದುಗಳನ್ನ ಪ್ರಕಟಿಸಬೇಡ. ಕಾಮಾದಿಗಳನ್ನ ಜಯಿಸು. ಸಂಸಾರ ಕರ್ಮಗಳಲ್ಲಿ ಆಲಸ್ಯ ಭಾವವಿರಲಿ. ಸಂಸಾರದಂತಹ ಭ್ರಮೆಯ ಕಡೆಗೆ ಲಕ್ಷ್ಯ ಕೊಡದಿರು. ಎಂಥ ಸಂಕಟ ಬಂದರೂ ಗುರುಪಾದದಲ್ಲಿ ಪ್ರೇಮವನ್ನು ಬಿಡಬೇಡ. ಧನ ಪ್ರಾಪ್ತಿಯಾಯಿತೆಂದರೆ ಮದ ಹುಟ್ಟುಕೊಡಬಾರದು. ಯಾವ ವಿಚಾರ ಮಾಡುವುದರಿಂದ ಮಾಯಾಮೋಹವು ಕಳೆದು ಹೋಗುವುದು ಅದೇ ವಿಚಾರವನ್ನ ಮಾಡತಕ್ಕದ್ದು. ಜನರು ಕೂಡ ವ್ಯವಹಾರ ಮಾಡುತ್ತಿರುವಾಗ ಹೊರಗೆ ಅದ್ವೈತವನ್ನ ಆಡಬಾರದು. ಆದರೆ ಅಂತಃಕರಣದಲ್ಲಿ ಸರ್ವದಾ ಏಕೋಭಾವವನ್ನ ಹಿಡಿಯತಕ್ಕದ್ದು. ದೇಶ ಕಾಲ ಸ್ಥಿತಿ ನೋಡಿಕೊಂಡು ವೇದ ವಿಧಿಯುಕ್ತವಾಗಿ ಆಚರಣೆ ಮಾಡತಕ್ಕದ್ದು. ಈಶ್ವರ ಭಕ್ತಿಯನ್ನ ಬಿಟ್ಟು ಅನ್ಯ ಆಚರಣೆ ಮಾಡಬಾರದು. ನಾನು ಯಾರು ಇದ್ದೇನೆ ಎಂಬ ಈ ವಿಚಾರವನ್ನು ತನ್ನ ಅಂತರ್ಯದೊಳಗೆ ಚೆನ್ನಾಗಿ ಮಾಡಬೇಕು ಮತ್ತು ವ್ಯವಹಾರ ರೂಪ ಸಂಸಾರವು ಸ್ವಪ್ನವೆಂದು ತಿಳಿಯತಕ್ಕದ್ದು.
ಮಾರಮರ್ದನನಾದ ಆ ಉಮಾರ ರಮಣನನ್ನ ಭಕ್ತಿ ಭಾವಗಳಿಂದ ಸಂತೋಷಪಡಿಸಿ ಅಕ್ಷಯ ಸುಖದ ಪದವನ್ನ ಪ್ರಾಪ್ತಿ ಮಾಡಿಕೊಳ್ಳಬೇಕು. ಸದ್ಗುರುಗಳು ಇಂಥ ಸುಬೋಧವನ್ನ ಮನಸ್ಸಿನಲ್ಲಿ ದೃಢವಾಗಿ ಹಿಡಿದು ಯಾವ ಆತನು ಸಂಸಾರದಲ್ಲಿ ವರ್ತಿಸುವನೋ ಆತನ ಬಂಧವನ್ನು ಹರಿದು ಸದ್ಗುರುವು ಆತನಿಗೆ ಮುಕ್ತಿಯನ್ನ ಕೊಡುವಂಥವನಾಗುತ್ತಾನೆ. ಹೇ ಶ್ರೋತಾ ಜನರುಗಳಿರ, ಅಮೃತಕ್ಕಿಂತ ಅಧಿಕ ಮಧುರವಾದ ಸಿದ್ಧ ಕಥೆಯನ್ನ ಶ್ರವಣ ಮಾಡುವಂಥವರಾಗಿರಿ. ಅಮೃತ ಸೇವನದಿಂದ ಮೋಕ್ಷ ಸಿಗುವುದಿಲ್ಲ, ಆದರೆ ಕಥಾಶ್ರವಣದಿಂದ ಅದು ಶೀಘ್ರವಾಗಿ ಪ್ರಾಪ್ತಿಯಾಗುವುದು. ಶ್ರೀ ಸಿದ್ಧಾರೂಢ ಸ್ವಾಮಿಯವರು ಸಿದ್ಧಾಶ್ರಮದಲ್ಲಿರುತ್ತಿರುವಾಗ ಶಿವರಾತ್ರಿ ಇತ್ಯಾದಿ ಉತ್ಸವಗಳಿಗೆ ಅನ್ಯ ಗ್ರಾಮಗಳಿಂದಲೂ ಭಕ್ತ ಜನರು ಬರುತ್ತಿದ್ದರು. ಉತ್ಸವವಾದ ನಂತರ ಅವರು ತಿರುಗಿ ತಮ್ಮ ಸ್ಥಾನಕ್ಕೆ ಗ್ರಾಮಕ್ಕೆ ಹೋದ ಮೇಲೆ ಉತ್ಸವದ ಆನಂದವನ್ನ ಅನುಭವಿಸಿದವರಾಗಿ ಕೆಲವರು ಕೂಡಿ ಆಲೋಚನೆ ಮಾಡುತ್ತಾರೆ, ನಮ್ಮ ಗ್ರಾಮಕ್ಕೂ ಸದ್ಗುರುಗಳನ್ನು ಕರೆದುಕೊಂಡು ಬಂದು ಹುಬ್ಬಳ್ಳಿಯಲ್ಲಿ ಅಂತಹದ್ದೇ ಉತ್ಸವವನ್ನ ಮಾಡಿದ್ದಾದರೆ ನಾವಾದರೂ ಗುರುಚರಣ ಸೇವಾ ಘಟಿಸುವುದರಿಂದ ಧನ್ಯರಾಗಿ ಹೋಗುವೆವು ಎಂದು ಅನ್ನುವರು. ಮುರಕಿಬಾವಿ ಎಂಬ ಗ್ರಾಮದಲ್ಲಿಯೂ ಅನೇಕ ಗೃಹಸ್ಥರು ಕೂಡಿ ಈ ಪ್ರಕಾರ ಆಲೋಚನೆ ಮಾಡಿದರು. ಸದ್ಗುರು ಉತ್ಸವ ದಿಶೆಯಿಂದ ಎಲ್ಲ ತಯಾರಿಯನ್ನ ಮಾಡಿಕೊಂಡರು. ಸಿದ್ಧಾಶ್ರಮಕ್ಕೆ ಬಂದು ಸದ್ಗುರುಗಳಿಗೆ ವಿಜ್ಞಾಪಿಸುತ್ತಾರೆ, ಶಿವರಾತ್ರಿ ಕಾಲದಲ್ಲಿ ಇಲ್ಲಿ ಯಾವ ಪ್ರಕಾರ ಉತ್ಸವವಾಗುವುದೋ ಅದೇ ರೀತಿಯಿಂದ ನಮ್ಮ ಗ್ರಾಮದಲ್ಲಿ ಮಾಡಬೇಕೆಂದು ನಾವು ಇಚ್ಛಿಸುತ್ತೇವೆ. ತಮ್ಮ ಆಜ್ಞೆಯಾದರೆ ತಮ್ಮನ್ನು ಅಲ್ಲಿ ತನಕ ಕರೆದುಕೊಂಡು ಹೋಗಿ ಮಂಟಪ ಪೂಜಾ ಮಾಡಿ ಆನಂದ ಪಡುವೆವು. ಅವರನ್ನು ಕುರಿತು ಸಿದ್ಧರು ಅನ್ನುತ್ತಾರೆ, ಕೇಳಿರಯ್ಯ ಭಕ್ತ ಜನರುಗಳಿರ, ನಾವು ಹುಬ್ಬಳ್ಳಿಯನ್ನು ಬಿಟ್ಟು ಬರುವುದಿಲ್ಲ. ಯಾಕೆಂದರೆ ಇಲ್ಲಿ ನಿತ್ಯದಲ್ಲಿಯೂ ದರ್ಶನಕ್ಕೋಸ್ಕರ ಬರುವಂತಹ ಭಕ್ತರಿಗೆ ನಿರಾಶೆಯಾಗುವುದು. ನೀವು ಎಲ್ಲೆಲ್ಲಿ ಭಜನೆ, ಬ್ರಹ್ಮ ಜಿಜ್ಞಾಸೆ, ವೇದಾಂತ ಶ್ರವಣ ಮುಂತಾದವುಗಳನ್ನು ನಡೆಸುವಿರೋ ಅಲ್ಲಲ್ಲಿ ಸದ್ಗುರು ನಿಶ್ಚಯವಾಗಿ ಇರುತ್ತಾನೆ. ಇದನ್ನು ದೃಢವಾಗಿ ನಂಬಿ ಕಾರ್ಯವನ್ನ ನಡೆಸಿರಿ ಎಂಬ ಸಿದ್ಧರ ವಚನವನ್ನ ಕೇಳಿ ಆ ಭಕ್ತ ಜನರೆಲ್ಲ ಆನಂದಭರಿತರಾಗಿ ಸದ್ಗುರುನಾಥನ ಭಾವಚಿತ್ರವನ್ನ ಮಂಟಪದೊಳಗೆ ಪೂಜಾಗೋಸ್ಕರ ಇಡುವಂತವರಾದರು. ಆ ಭಕ್ತರು ಸಿದ್ಧಾರೂಢರ ಶಿಷ್ಯನಾದ ರಾಮಸ್ವಾಮಿ ಎಂಬವನಿಗೆ ಪೂಜಾ ಮಾಡುವುದಕ್ಕೋಸ್ಕರ ಮುರಕಿ ಬಾವಿಗೆ ಕರೆದುಕೊಂಡು ಹೋದರು. ಆಗ ದೇಶದಲ್ಲೆಲ್ಲ ಭಕ್ತ ಜನರಿಗೆ ಆಮಂತ್ರಣ ಪತ್ರಗಳನ್ನ ಕಳುಹಿಸಿದರು. ಆಮಂತ್ರಣ ಪತ್ರಿಕೆಗಳಲ್ಲಿ ಸಿದ್ಧಾರೂಢ ಸದ್ಗುರುಗಳು ಸ್ವತಃ ಬಂದು ಪೂಜಾ ಕೈಗೊಳ್ಳುವರೆಂದು ಉಲ್ಲೇಖನ ಮಾಡಲಾಗಿತ್ತು. ಸಿದ್ಧಾರೂಢರು ಹುಬ್ಬಳ್ಳಿ ಊರು ಬಿಟ್ಟು ಮತ್ತೆಲ್ಲಿಯೂ ಹೋಗುವುದಿಲ್ಲವೆಂಬುದು ಎಲ್ಲರಿಗೂ ತಿಳಿದಿದ್ದರಿಂದ ಏನು ಚಮತ್ಕಾರವಿರುವುದೆಂದು ಎಲ್ಲರೂ ಉತ್ಸವಕ್ಕೆ ಬರುವಂತವರಾದರು.
ಅಪಾರ ಜನರು ಕೂಡಿದರು. ಎಲ್ಲ ಭೋಜನ ಉಪಚಾರಕ್ಕೋಸ್ಕರವಾಗಿ ಬೇಕಾದಷ್ಟು ಸಾಮಗ್ರಿಗಳನ್ನು ತಯಾರಿಸಿ ಇಟ್ಟಿತ್ತು. ವಿಸ್ತಾರ ಪ್ರದೇಶದಲ್ಲಿ ಒಂದು ಭವ್ಯವಾದ ಹಂದರವನ್ನು ಹಾಕಿಸಿ ಅದರೊಳಗೆ ದಿವ್ಯ ಮಂಟಪವನ್ನ ನಿಂದಿರಿಸಿ ಅದರ ಮಧ್ಯಭಾಗದಲ್ಲಿ ಸುಂದರ ಸಿಂಹಾಸನದ ಮೇಲೆ ಸದ್ಗುರುರಾಯನು ಚಿತ್ರ ರೂಪದಿಂದ ಆಸೀನನಾಗಿದ್ದನು. 7 ದಿವಸಗಳ ತನಕ ಉತ್ಸವ ನಡೆಯುತ್ತಿರುವುದು. ಅಹೋರಾತ್ರಿ ಭಜನೆಯ ಘೋಷ ನಡೆಯುತ್ತಿದ್ದು, 2 ಹೊತ್ತು ಕೀರ್ತನೆ ಸಮಾರಂಭವೂ ಆಗುತ್ತಿತ್ತು. ದೇಶ ದೇಶಗಳಿಂದ ಬಂದಂತಹ ಸಾಧು ಸತ್ಪುರುಷರು ನಿತ್ಯದಲ್ಲಿಯೂ ವೇದಾಂತ ಚರ್ಚಾ ಉಪನ್ಯಾಸಾದಿಗಳನ್ನು ನಡೆಸುತ್ತಿದ್ದರು. ಈ ರೀತಿಯಿಂದ ಆ ಸ್ಥಾನವು ಸಾಕ್ಷಾತ್ ಕೈಲಾಸವೆಂಬಂತೆ ತೋರುತ್ತಿತ್ತು. ಮಧ್ಯಾಹ್ನ ಕಾಲದಲ್ಲಿ ಎಲ್ಲಾ ಜನರು ಭೋಜನಕ್ಕೆ ಕರೆಯುತ್ತಿದ್ದರು ಮತ್ತು ರಾತ್ರಿ ಕಾಲದಲ್ಲಿ ಸರ್ವರಿಗೂ ಊಟ ಹಾಕಿಸಿ ತೃಪ್ತಿಪಡಿಸುತ್ತಿದ್ದರು. 7 ದಿವಸಗಳ ತನಕ ನಿತ್ಯ ಸಂಧ್ಯಾ ಕಾಲದಲ್ಲಿ ದೀಪ ಹಚ್ಚುತ್ತಲೇ ಮಂಟಪದಲ್ಲಿ ಸದ್ಗುರು ಮೂರ್ತಿಯನ್ನು ದಿವ್ಯಾಲಂಕಾರಗಳಿಂದ ಭೂಷಿಸಿ ಆಮೇಲೆ ಆನಂದದಿಂದ ಆರತಿಯನ್ನ ಬೆಳಗುತ್ತಿದ್ದರು. ಅಸಂಖ್ಯ ಜನರು ಆ ಸಮಯದಲ್ಲಿ ಆ ಸಮಾರಂಭವನ್ನು ನೋಡುತ್ತಾ ನಾಮ ಘೋಷವನ್ನ ಮಾಡಿ ಮಂಗಳಾರತಿಯನ್ನ ಮಾಡುತ್ತಿದ್ದರು. ಆ ಸಮಯದಲ್ಲಿ ಕೆಲವರು ಅನ್ನುತ್ತಾರೆ, ಉತ್ಸವಕ್ಕೆ ಶ್ರೀ ಸಿದ್ಧಾರೂಢರು ಬರುವರೆಂದು ನಮಗೆ ಹೇಳಿತ್ತು, ಆದರೆ ಆತನನ್ನು ಇಲ್ಲಿ ಯಾರೂ ನೋಡಿಲ್ಲ. ಸುಳ್ಳೆ ಆಮಂತ್ರಣ ಪತ್ರದಲ್ಲಿ ಹಾಗೆ ಬರೆದಿತ್ತು. ಆಗ ಭಾವಿಕ ಜನರು ಇದನ್ನು ಕೇಳಿ ಅನ್ನುತ್ತಾರೆ, ಸದ್ಗುರುಗಳು ಕಡೆಯ ದಿವಸ ಬರುವರು. ಈ ವಚನವನ್ನ ಕೇಳಿ ಎಲ್ಲರೂ ಕಡೆಯ ದಿವಸದ ತನಕ ಇರುವಂಥವರಾದರು. ನಿತ್ಯವೂ ಚಿತ್ರದ ಪೂಜಾ ಆಗುತ್ತಿತ್ತು. 7ನೆಯ ದಿವಸವು ಪ್ರಾಪ್ತವಾಯಿತು. ಆ ದಿವಸ ಸದ್ಗುರುಗಳು ಬರುವರೆಂಬ ವರ್ತಮಾನ ಕೇಳಿ ಅಸಂಖ್ಯ ಜನರು ಬಂದರು. ಸಂಧ್ಯಾ ಕಾಲದಲ್ಲಿ ಜನಸಂದಣಿಯು ಹಂದರದಲ್ಲಿ ತುಂಬಿತ್ತು. ಆದರೆ ಸದ್ಗುರುಗಳು ಬಂದದ್ದು ಯಾರಿಗೂ ಕಾಣಲಿಲ್ಲ. ಆ ಸಮಯದಲ್ಲಿ ರಾಮಯ್ಯ ಸ್ವಾಮಿಯು ಪೂಜಾ ಮಾಡಲಿಕ್ಕೆ ಸಿದ್ಧನಾದನು. ದೇವರ ಮುಂದೆ ಪರದೆಯನ್ನು ಹಿಡಿದು ಭಕ್ತ ಜನರನ್ನು ಕೂಡಿಕೊಂಡು ಅಲಂಕಾರ ಮಾಡಲಿಕ್ಕೆ ಆರಂಭಿಸಿದನು. ಸಿದ್ಧರಾಜನು ಇನ್ನೂ ತನಕ ಬಂದಿಲ್ಲವೆಂದು ಅವರೆಲ್ಲರಿಗೂ ಮನಸ್ಸಿನಲ್ಲಿ ಬಹಳ ಚಿಂತೆ ಉತ್ಪನ್ನವಾಯಿತು. ಪೂಜಾ ಎಲ್ಲ ಸಿದ್ಧ ಮಾಡಿ ರಾಮಯ್ಯ ಸ್ವಾಮಿಯು ಸದ್ಗುರುವಿಗೆ ಪ್ರಾರ್ಥಿಸುವಂಥವನಾಗುತ್ತಾನೆ. ಹೇ ಸಿದ್ಧ ಸದ್ಗುರುರಾಯನೇ, ನಿನಗೆ ಜಯ ಜಯಕಾರವಿರಲಿ. ಭಕ್ತ ಸಗನೇ, ಬೇಗನೆ ಪ್ರಾಪ್ತನಾಗು. ನಿನ್ನ ದರ್ಶನ ದಿಶೆಯಿಂದ ಬಹು ಕುತೂಹಲ ಪಟ್ಟು ಅಸಂಖ್ಯ ಜನರು ಬಂದಿರುವರು. ನೀನು ಈ ಸಮಯದಲ್ಲಿ ಬಂದಿಲ್ಲವಾದರೆ ಈ ನಾಚಿಕೆ ಯಾರಿಗೆ ಆಗುತ್ತದೆ? ನೀನು ಈ ದಿನ ಇಲ್ಲಿಗೆ ಬರುವಿ ಎಂದು ಲೋಕದಲ್ಲಿ ವಾರ್ತೆಯಾಗಿರುತ್ತದೆ. ನೀನು ಬಾರದ್ದು ನೋಡಿ ನಿನ್ನ ಭಕ್ತರಾದ ನಮ್ಮನ್ನು ಕುರಿತು ಎಲ್ಲರೂ ಅಪಹಾಸ್ಯ ಮಾಡುವರು. ಇದು ನೀನು ಕೂಡ ತಿಳಿದಿರುವಿ. ವಿಷಯಗಳನ್ನು ಪ್ರಾಪ್ತಿಸುವವರಿಗೆ ಅವನ್ನು ನೀನು ಶೀಘ್ರವಾಗಿ ಕೊಡುವಿ. ಆದರೆ ಅಂಥ ವಿಷಯಗಳನ್ನು ನಾವು ನಿನಗೆ ಬೇಡದೆ ಲೋಕಹಿತಾರ್ಥವಾಗಿ ನೀನು ಇವತ್ತಿನ ದಿವಸ ಇಲ್ಲಿ ಎಲ್ಲರಿಗೂ ಪ್ರತ್ಯಕ್ಷವಾಗಿ ಕಾಣಿಸಿಕೊಳ್ಳಬೇಕೆಂಬುದನ್ನೇ ನಾವು ಇಚ್ಛಾ ಮಾಡುತ್ತೇವೆ.
ಈ ದಿವಸ ನಿನ್ನ ದರ್ಶನವಾಗುವುದರಿಂದ ಎಲ್ಲಾ ಜನರಿಗೂ ಅತ್ಯಂತ ಆನಂದ ಉಂಟಾಗುವುದು ಮತ್ತು ನಿನ್ನ ಮೇಲೆ ಅವರ ಭಕ್ತಿಯು ವಿಶೇಷವಾಗಿ ಬೆಳೆಯುವುದು. ಇದೇ ನಮ್ಮ ಹೇತುವಾಗಿರುವುದು. ಇದಕ್ಕೋಸ್ಕರವಾಗಿ ನಿನ್ನ ಅವತಾರವಿರುತ್ತದೆ. ಸದ್ಗುರು ಭಕ್ತಿಯನ್ನು ಸರ್ವತ್ರದಲ್ಲಿಯೂ ಪಸರಿಸಿ ಜನರನ್ನು ಪವಿತ್ರ ಮಾಡಿ ಆ ಮೂಲಕ ಅವರನ್ನು ಉದ್ಧಾರ ಮಾಡಬೇಕು. ಇದೇ ಹೇತುವಿನಿಂದಲೇ ಈ ಉತ್ಸವವಾದರೂ ಆರಂಭಿಸಿತ್ತು. ಈಗ ಅಸಂಖ್ಯ ಜನರು ನಿನ್ನ ದರ್ಶನೋತ್ಸುಕರಾಗಿ ಬಂದಿರುವರು. ನೀನು ಅವರಿಗೆ ಈಗ ಪ್ರತ್ಯಕ್ಷ ದರ್ಶನ ಕೊಟ್ಟಿದ್ದಿ, ಆದರೆ ಈ ಮಹೋತ್ಸವವು ಸಾರ್ಥಕವಾಗುವುದು. ನೀನು ಒಂದು ವೇಳೆ ನನ್ನ ಪ್ರಾರ್ಥನೆಯನ್ನು ಮನ್ನಿಸದಿದ್ದರೆ ನಿನ್ನ ಭಕ್ತರ ವಚನಕ್ಕೆ ಅಸತ್ಯತ್ವದ ದೋಷ ಬರುವುದು. ಈ ನಾಚಿಕೆಯು ಭಕ್ತಾಭಿಮಾನಿಯಾದ ನಿನ್ನ ಹೊರತು ಮತ್ಯಾರಿಗೆ ಇರುವುದು. ಈ ಪ್ರಕಾರ ಪ್ರಾರ್ಥಿಸಿ ತಕ್ಷಣವೇ ಪರದೆಯನ್ನು ತೆಗೆದರು. ಎಲ್ಲ ಜನರು ನೋಡುತ್ತಿರುವಾಗ ಏನು ಚಮತ್ಕಾರವಾಯಿತೆಂದರೆ, ಪ್ರತ್ಯಕ್ಷ ಸದ್ಗುರು ಸಿದ್ಧಾರೂಢನೇ ಸರ್ವಾಲಂಕಾರದಿಂದ ಮಂಡಿತನಾಗಿಯೂ ಪ್ರಕಾಶಮಾನವಾದ ಮುಖ ಕಮಲ ಉಳ್ಳವನಾಗಿಯೂ ಸುತ್ತಲೂ ಅದ್ಭುತವಾದ ತೇಜವನ್ನ ಕೂಡಿಕೊಂಡಂತವನಾಗಿ ಸಿಂಹಾಸನದ ಮೇಲೆ ವಿರಾಜಮಾನವಾಗಿರುವುದನ್ನ ಸರ್ವರು ನೋಡುವಂತವರಾದರು. ಒಂದು ಕ್ಷಣ ಮಾತ್ರ ಎಲ್ಲರಿಗೂ ಸದ್ಗುರುನಾಥನು ಕಾಣಿಸಿಕೊಂಡನು. ಆ ಸಮಯದಲ್ಲಿ ಹೇಗೆ ಸಮುದ್ರವು ಉಕ್ಕೇರಿ ಬರುವುದೋ ಅಥವಾ ವರ್ಷಾಕಾಲದಲ್ಲಿ ಮೇಘವು ಘರ್ಜಿಸುವುದೋ ಆ ರೀತಿಯಿಂದ ಆ ಸಭಾದೊಳಗೆ ಉತ್ಸಾಹವಾಯಿತು. ಸಿದ್ಧ ಸದ್ಗುರು ಪ್ರಕಟವಾದಾಗ ಜನರೊಳಗೆ ಹುಟ್ಟಿದ ಆನಂದವು ಅದು ಎಷ್ಟೆಂತ ವರ್ಣಿಸಲು ಅಸಾಧ್ಯವು. ಸದ್ಗುರುವನ್ನ ನೋಡಿ ಜನರು ಅತ್ಯಂತ ಮೋದದಿಂದ ಕುಣಿಯಲಾರಂಭಿಸಿದರು. ಅನ್ನುತ್ತಾರೆ, ನಾವು ಧನ್ಯರು ಧನ್ಯರು, ಆ ದಯಾಘನನಾದ ಸಿದ್ಧನನ್ನ ಇಲ್ಲೇ ಕಂಡೆವು. ಆ ಸದ್ಗುರುನಾಥನು ಎಲ್ಲಾ ಸ್ಥಳದಲ್ಲಿಯೂ ವ್ಯಾಪಕನಾಗಿರುವನೆಂದು ಈಗ ಪೂರ್ಣನಾಗಿ ನಾವು ತಿಳಿದೆವು. ನಾವು ಯಾತಕ್ಕೆ ಇತರ ದೇವರಿಗೆ ಹೋಗಬೇಕು? ಸಿದ್ಧರ ಹತ್ತಿರ ತತ್ಕಾಲವೇ ದರ್ಶನವು. ಇದನ್ನು ತಿಳಿಯದೆ ನಾವು ಇಷ್ಟು ದಿನ ವ್ಯರ್ಥವಾಗಿ ನಾಲ್ಕು ಕಡೆಗೆ ಓಡಾಡಿದೆವು. ಎಲ್ಲಾ ಜನರು ಆನಂದಭರಿತರಾದರು. ಎಲ್ಲರ ಹೃದಯದಲ್ಲಿ ಆ ಸಿದ್ಧಮೂರ್ತಿಯು ಸ್ಥಿರವಾಗಿ ನಿಲ್ಲುವಂತಹದ್ದಾಯಿತು. ಆ ಕ್ಷಣವೇ ಸದ್ಗುರು ಮೂರ್ತಿಯು ಅದೃಶ್ಯವಾಯಿತು. ಇಲ್ಲಿಗೆ ಆ ಮಹೋತ್ಸವವು ಸಂಪೂರ್ಣವಾಯಿತು. ಇಂಥ ಭಕ್ತಾಭಿಮಾನಿಯಾದ ಸದ್ಗುರುವು ಲೋಕಹಿತಕ್ಕಾಗಿ ಇರುವಂತಹ ಕಾರ್ಯಕ್ಕೆ ಸಹಾಯವಾಗುತ್ತಾನೆ. ಯಾಕೆಂದರೆ ಭಕ್ತೋದ್ಧಾರಾರ್ಥವಾಗಿಯೇ ಆತನು ಅವತಾರವನ್ನು ಧಾರಣ ಮಾಡಿರುತ್ತಾನೆ. ಈ ಪವಿತ್ರವಾದ ಕಥೆಯನ್ನು ಆದರದಿಂದ ಯಾರು ಶ್ರವಣ ಮಾಡುವರೋ ಅವರ ಮೇಲೆ ಸದ್ಗುರುವು ಕೃಪೆ ಮಾಡಿ ದುರ್ಧರವಾದ ಅವರ ಭವಪಾಶವನ್ನ ಕ್ಷಣದಲ್ಲಿ ಹರಿದು ಬಿಡುವನು.
ಹೇ ಶ್ರೋತಾ ಜನರುಗಳಿರ, ಈ ಅತ್ಯಂತ ಮನೋಹರವಾದ ಕಥೆಯನ್ನ ಶ್ರವಣ ಮಾಡಿದಿರಿ. ಈಗ ಕಥೆಯ ಸಾರ ರೂಪವಾಗಿರುವ ಆಧ್ಯಾತ್ಮ ವಿಚಾರವನ್ನ ತಿಳಿಯತಕ್ಕದ್ದಾಗಿರುತ್ತದೆ. ಪರಮಾರ್ಥದಲ್ಲಿ ಸಾಧಕರು ಬ್ರಹ್ಮದ ಅಪರೋಕ್ಷ ಅನುಭವವೂ ಆಗಬೇಕು ಎಂದು ಯಾವಾಗಲೂ ಇಚ್ಛಿಸುತ್ತಾರೆ. ಅದಕ್ಕೋಸ್ಕರವಾಗಿ ಸದ್ಭಾವದಿಂದ ಸದ್ಗುರುಗಳಿಗೆ ಶರಣು ಹೋಗುವರು ಮತ್ತು ಸದ್ಗುರುಗಳು ಅವರ ಮನೋರಥವನ್ನ ಪೂರೈಸುವರು. ಸದ್ಗುರುವನ್ನು ಪ್ರತ್ಯಕ್ಷ ನೋಡುವುದಕ್ಕೆ ಸಾಕ್ಷಾತ್ಕಾರವೆನ್ನುತ್ತಾರೆ. ಹೃದಯದಲ್ಲಿ ಸದ್ಗುರುವಿನಲ್ಲಿ ಐಕ್ಯತ್ವವನ್ನು ಹೊಂದುವುದೇ ಅಪರೋಕ್ಷ ಅನುಭವವೆನ್ನುತ್ತಾರೆ. ಸದ್ಗುರುವೇ ನಿರ್ಗುಣ ಬ್ರಹ್ಮವು. ಭಕ್ತರ ಸಲುವಾಗಿ ಆತನು ಸಗುಣ ರೂಪದಿಂದ ಕಾಣಿಸಿಕೊಳ್ಳುವನು. ನೀರು ಮತ್ತು ಬರ್ಫ್ ಒಂದೇ ಆಗಿರುವವು, ಹಾಗೆಯೇ ನಿರ್ಗುಣ ಮತ್ತು ಸಗುಣ ಏಕವಾಗಿರುವವು. ಕೆಲವರೆನ್ನುವರು, ನಾವು ಸದ್ಗುರುಗಳನ್ನು ಕಣ್ಣಿನಿಂದ ನೋಡಿದ ಮಾತ್ರದಿಂದ ನಮಗೆ ಕೂಡಲೇ ಯಾಕೆ ಜ್ಞಾನವಾಗುವುದಿಲ್ಲ ಅಂದರೆ, ಘಟಾದಿಗಳನ್ನು ಕಂಡಂತೆ ದ್ವೈತ ಭಾವದಿಂದ ಕಂಡದ್ದಾದರೆ ಜ್ಞಾನವು ಎಂದೂ ಆಗಲಾರದು. ಐಕ್ಯ ಭಾವದಿಂದ ನೋಡಿದ ವಿನಃ ಆತ್ಮಜ್ಞಾನವಾಗಲಾರದು. ಆತ್ಮಜ್ಞಾನವೇ ಜ್ಞಾನವೆನ್ನಲ್ಪಟ್ಟು ಅದರ ವಿನಃ ಭವಬಂಧನವು ಕಲ್ಪಾಂತರ ತನಕ ಕಳೆಯಲಾಗದು. ಹೇ ಶ್ರೋತಾ ಜನರುಗಳಿರ, ಮುಂದಿನ ಅಧ್ಯಾಯದಲ್ಲಿರುವಂತಹ ಸುರಸ ಕಥೆಯನ್ನ ಶ್ರವಣ ಮಾಡುವಂತವರಾಗಿರಿ. ಅದನ್ನು ಕೇಳಿದ ಮಾತ್ರದಿಂದ ಎಲ್ಲ ಕಲಿಮಲವು ದಹನವಾಗಲ್ಪಟ್ಟು ಗುರು ಕೃಪೆಯು ಸಂಪಾದಿಸಲ್ಪಡುತ್ತದೆ ಎಂಬಲ್ಲಿಗೆ ಶ್ರೀ ಸಿದ್ಧಾರೂಢ ಕಥಾಮೃತದೊಳ್ ಶ್ರವಣ ಮಾತ್ರದಿಂದ ಸರ್ವ ಪಾಪಗಳನ್ನು ಭಸ್ಮ ಮಾಡುವಂತಹ ಸುರಸವಾದ ಈ 22ನೇ ಅಧ್ಯಾಯವನ್ನು ಶಿವದಾಸನು ಶ್ರೀ ಸದ್ಗುರು ಸಿದ್ಧಾರೂಢರ ಚರಣಾರವಿಂದಗಳಲ್ಲಿ ಅರ್ಪಿಸಿರುವನು. ಓಂ ಶ್ರೀ ಸದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಓಂ ಶ್ರೀ ಸದ್ಗುರು ಗುರುನಾಥಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಜೈ ಜೈ ಶ್ರೀ ರಘುವೀರ ಸಮರ್ಥ. ಶ್ರೀ ಗುರುದೇವ ದತ್ತ.